Belagavi smart city ಯೋಜನೆಯಡಿಯಲ್ಲಿ ನಿರ್ಮಾಣಗೊಂಡಿರುವ ಹಿರಿಯ ನಾಗರಿಕ ಮನೋರಂಜನಾ ಕೇಂದ್ರ ಲೋಕಾರ್ಪಣೆ ಮಾಡಿದ ಶಾಸಕ ಅಭಯ್ ಪಾಟೀಲ್. ಬೆಳಗಾವಿ ವ್ಯಾಕ್ಸಿನ್ ಡಿಪೋ ಪರಿಸರದಲ್ಲಿ ಹಿರಿಯ ನಾಗರಿಕ ಮನೋರಂಜನಾ ಕೇಂದ್ರವನ್ನು ಸ್ಥಾಪನೆ ಮಾಡಲಾಗಿದೆ. ಹಿರಿಯ ನಾಗರಿಕ ಮನೋರಂಜನಾ ಕೇಂದ್ರ ವಿಶೇಷವಾಗಿ ಹಿರಿಯ ನಾಗರಿಕರಿಗೆ ಮಾನಸಿಕ ಮತ್ತು ಶಾರೀರಿಕ ದೃಷ್ಟಿಯಿಂದ ಸದೃಢಗೊಳಿಸಲು ಈ ಉದ್ದೇಶದಿಂದಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಶಾಸಕ ಅಭಯ್ ಪಾಟೀಲ್ ಅವರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಶಾಸಕ ಅಭಯ್ ಪಾಟೀಲ್ ಹೊಸ ಹೊಸ ಕಾರ್ಯಕ್ರಮಗಳನ್ನು ನೀಡುವುದರಲ್ಲಿ ನಿಪುಣರಾಗಿದ್ದು, ಅದರಲ್ಲಿ ಹಿರಿಯ ನಾಗರಿಕಗೋಸ್ಕರ ಮನೋರಂಜನಾ ಕಾರ್ಯಕ್ರಮ ಕೇಂದ್ರವನ್ನು ಸ್ಥಾಪಿಸುವ ಉದ್ದೇಶದಿಂದಾಗಿ ಕಾರ್ಯಯೋಜನೆಗಳನ್ನು ಹಮ್ಮಿಕೊಂಡಿದ್ದು, 4 ವರ್ಷಗಳ ಕಾಲಾವಧಿಯಲ್ಲಿ ಈ ಯೋಜನೆ ಲೋಕಾರ್ಪಣೆಗೆ ಸಿದ್ಧವಾಗಿದೆ. ವ್ಯಾಕ್ಸಿನ್ ಡಿಪೋ ಪರಿಸರದಲ್ಲಿ ಹಳೆಯ ಬ್ರಿಟಿಷ್ ಕಾಲಾವಧಿಯ ಕಟ್ಟಡಗಳನ್ನು ನವೀಕರಣ ಮಾಡಲಾಗಿದ್ದು, ಅವುಗಳನ್ನು ಜ್ಞಾನ, ಯೋಗ, ಆಟ ಪಾಠಗೋಸ್ಕರ ಈ ಕಟ್ಟಡಗಳನ್ನು ತಯಾರುಗೊಳಿಸಲಾಗಿದೆ. ಹಾಗೂ ಹಿರಿಯ ನಾಗರಿಕರಿಗೆ ಸಂಗೀತ ಕೇಳುವುದಲ್ಲದೆ ಸಂಗೀತ ಉಪಕರಣಗಳನ್ನು ಬಳಸಿ ತಮ್ಮ ಹವ್ಯಾಸ ಕಲಿಕೆಯನ್ನು ಉಜಾಗರಗೊಳಿಸುವ ಅವಕಾಶ ಕೂಡ ಇಲ್ಲಿ ಲಭ್ಯವಿದೆ. ಕಳೆದ 4 ವರ್ಷಗಳ ಹಿಂದೆ ಈ ಪರಿಸರದಲ್ಲಿ ದಟ್ಟವಾದ ಗಿಡಗಂಟೆಗಳಿದ್ದು, ಇಲ್ಲಿ ನಾಗರಿಕರಿಗೆ ಬೆಳಗಿನ ವ್ಯವಹಾರ ಮಾಡಲು ಕೂಡ ಅನಾನುಕೂಲವಾಗಿತ್ತು. ಈಗ ಇದು ಒಂದು ಅದ್ಭುತವಾದ ಸೌಂದರ್ಯ ಮತ್ತು ವಿವಿಧ ಸೌಲಭ್ಯಗಳ ಕೇಂದ್ರ ಬಿಂದುವಾಗಿದೆ. ಇಲ್ಲಿ ಸ್ಥಳೀಯ ನಾಗರಿಕರಿಗೆ ಹಿರಿಯ ನಾಗರಿಕರು ಮನೋರಂಜನಾ ಕೇಂದ್ರ ಸ್ಥಾಪಿಸಿಕೊಟ್ಟಿದ್ದಕ್ಕೆ ತಮ್ಮ ಹರ್ಷ ವ್ಯಕ್ತಪಡಿಸಿದ್ದಾರೆ.
त्यानंतर आताच पूर्वी बघितलो आम्ही सगळे, जवळजवळ पहिला 50 ते 60 लोक येत होती वॉकिंगला आणि हे ट्रॅक निर्माण केल्यामुळं आणि इथं सौंदर्यीकरण केल्यामुळं जवळजवळ 300 ते 350 लोक आज वॉकिंगला येत आहेत आणि त्यांची तब्येत सुद्धा सुधारत आहे. हे सुद्धा श्रेय आमच्या आमदार साहेबांना जाते.
ಅವರು ಈ ಶಾಸಕರ ಈ ಕಾರ್ಯಕ್ಕೆ ಸಭಾಷಗಿರಿಯನ್ನು ಕೂಡ ನೀಡಿದ್ದಾರೆ. ಇದು ಶಾಸಕ ಅಭಯ್ ಪಾಟೀಲ್ ಅವರ ಕನಸಿನ ಯೋಜನೆ ಸಾಕಾರಗೊಳಿಸಿರುವ ಸಮಾಧಾನ ಕೂಡ ಶಾಸಕ ಅಭಯ್ ಪಾಟೀಲ್ ಅವರಿಗೆ ಇದೆ. ಈ ಸಂದರ್ಭದಲ್ಲಿ ಶಾಸಕ ಅಭಯ್ ಪಾಟೀಲ್ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿ,
ಸುಮಾರು 4 ವರ್ಷದ ಹಿಂದೆ ಹಿರಿಯ ನಾಗರಿಕರಿಗೆ ಏನನ್ನು ಮಾಡ್ಬೇಕಂತ ಹೇಳಿ ಒಂದು ವಿಚಾರ ಬಂದಾಗ, ಏನು ಮಾಡ್ಬೇಕಂತ ಹೇಳಿ ಒಂದು ಕಲ್ಪನೆಯನ್ನು, ಹೊಸ ಕಲ್ಪನೆಯನ್ನ, ನನ್ನ ಪ್ರಕಾರ ವ್ಯಾಕ್ಸಿನ್ ಡಿಪೋದಲ್ಲಿ ಇರುವಂತಹ ಏನು ಕಟ್ಟಡಗಳು ಅದಾವ ಕೆಲಸಕ್ಕೆ ಆ ಸಮಯದಲ್ಲಿ ಅವು ಗೋಡೌನ್ಗಳಕ್ಕಿಂತ ಕಡೆಯಾಗಿದ್ದು, ಅಲ್ಲಿ ಗಿಡಗಳು ಗಿಡಗಂಟಿಗಳು ಬೆಳೆದು ಅವು ಕಟ್ಟಡಗಳು ಅದಾವೋ ಇಲ್ಲೋ ಅನ್ನುವಂಥದ್ದು ವಾತಾವರಣ ಇತ್ತು. ಸುತ್ತಮುತ್ತ ಎಲ್ಲ ಗಿಡಗಂಟಿಗಳು, ಅಂಥ ಕಟ್ಟಡಗಳನ್ನ ಮತ್ತೆ ಅದನ್ನ ನವೀಕರಿಸಿ ಅದನ್ನ ಹಿರಿಯ ನಾಗರಿಕರ ಒಂದು ಮನೋರಂಜನೆ ಕ್ಲಬ್. ಕ್ಲಬ್ ಅಂದ್ರೆ ಕೆಲವೊಂದು ಜನ ಬರೀ ಅದನ್ನ ತಿಳ್ಕೊತಾರೆ, ಅಲ್ಲಿ ಆದ ವ್ಯವಸ್ಥೆ ಇಲ್ಲಿಲ್ಲ. ಇಲ್ಲಿ ಅವರ ಶಾರೀರಿಕ ದೃಷ್ಟಿಯಿಂದ, ಮಾನಸಿಕ ದೃಷ್ಟಿಯಿಂದ ಸದೃಢ ಆಗಿರ್ಬೇಕು ಅನ್ನೋ ದೃಷ್ಟಿಯನ್ನು ಇಟ್ಕೊಂಡು ಅವರಿಗೆ ಈ ವಯಸ್ಸಿನಲ್ಲಿ ಬೇಕಾದಂತಹ ಆಟ ಪಾಠಗಳಿರ್ಬೋದು ಅಥವಾ ಮನೋರಂಜನೆಗೆ ಬೇಕಾದಂತಹ ವ್ಯವಸ್ಥೆ ಇರ್ಬೋದು, ಆಮೇಲೆ ಸಂಗೀತಕ್ಕೆ ಸಂಬಂಧಪಟ್ಟಂತಹ ಸಲಕರಣೆಗಳು ಇರ್ಬೋದು, ಓದುವ ಹವ್ಯಾಸ ಇರುವವರಿಗೆ ಓದುವಂತಹ ರೀಡಿಂಗ್ ರೂಮ್ ಇರ್ಬೋದು, ಧ್ಯಾನ ಮಾಡುವಂತವರಿಗೆ ಧ್ಯಾನ ಕೇಂದ್ರ ಇರ್ಬೋದು, ಆಮೇಲೆ ಈ ವಯಸ್ಸಲ್ಲಿ ಆಡುವಂತಹ ಟೇಬಲ್ ಟೆನ್ನಿಸ್ ಇರ್ಬೋದು, ಬ್ಯಾಡ್ಮಿಂಟನ್ ಇರ್ಬೋದು, ಬಿಲಿಯರ್ಡ್ಸ್ ಇರ್ಬೋದು, ಅಥವಾ ಹೆಣ್ಮಕ್ಳಿಗೆ ರಿಂಗ್ ಇರ್ಬೋದು, ಹೆಣ್ಮಕ್ಳ ಆಟ ಅಂದ್ರೆ ಗಂಡ್ಮಕ್ಳು ಹೆಣ್ಮಕ್ಳು ಇಬ್ಬರು ಮಂದಿಗೆ ಇದು ಪುರುಷರು ಮತ್ತು ಮಹಿಳೆಯರಿಗೆ ಇದು ಮಾಡಿದ್ದದು, ರೆಸ್ಟ್ ರೂಮ್ಗಳು ಇರ್ಬೋದು. ಈ ರೀತಿ ಕಲ್ಪನೆಯನ್ನು ಮಾಡಿಕೊಂಡು ಅದನ್ನು 2 ವರ್ಷ 4 ವರ್ಷದಿಂದ ಇದು ಕೆಲಸ ಪ್ರಾರಂಭ ಮಾಡಿದ್ವಿ.